ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ art and culture related, ಕಲೆ ಮತ್ತು ಸಂಸ್ಕೃತಿಯ ರಿಲೇಟೆಡ್ ಆಗಿರುವಂತಹ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರವರೆಗಿನ ಈ ವರ್ಷದ ಕಂಪ್ಲೀಟ್ ಕರೆಂಟ್ ಅಫೇರ್ಸನ್ನು ಕವರ್ ಮಾಡ್ತಿದ್ದೀವಿ. Art and culture related ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಯಾವ ದೇಶದಲ್ಲಿರುವ ಅಂಗೋರ್ ವಾಟ್ ದೇವಾಲಯ ಮಂದಿರವನ್ನು ಪ್ರಪಂಚದ ಎಂಟನೇ ಅದ್ಭುತ ಎಂದು ಘೋಷಿಸಲಾಗಿದೆ? Very important question. Angkor Wat ದೇವಾಲಯ ಈಗ ಪ್ರಪಂಚದ ಎಂಟನೇ ಅದ್ಭುತ, eighth wonder of the world ಅಂತೇಳಿ ಘೋಷಣೆ ಮಾಡಲಾಯಿತು. ಸೊ ಈ ಅಂಗೋರ್ ವಾಟ್ ದೇವಾಲಯ ಯಾವ ದೇಶದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಕಾಂಬೋಡಿಯಾ ದೇಶದಲ್ಲಿರುವಂಥದ್ದು. Option A is the right answer. Cambodia ದೇಶದ ಈ ಅಂಗೋರ್ ವಾಟ್ ದೇವಾಲಯವನ್ನು ರಾಜ ಸೂರ್ಯವರ್ಮನ್ ಎರಡು, ಎರಡನೇ ಎರಡನೇ ರಾಜ ಸೂರ್ಯವರ್ಮನ್ ನಿರ್ಮಾಣ ಮಾಡ್ತಾನೆ. ಆ್ಯಕ್ಚುಲಿ ಅಂಗೋರ್ವಾಟ್ ದೇವಾಲಯ ಪ್ರಾರಂಭದಲ್ಲಿ ವಿಷ್ಣುವಿನ ದೇವಾಲಯ ಮಂದಿರವಾಗಿದ್ದು ನಂತರ ಇದನ್ನು ಬೌದ್ಧ ಮಂದಿರವಾಗಿ ಬದಲಾಯಿಸಿತು. ಈ ಅಂಶ ಕೂಡ ಗೊತ್ತಿರಲಿ. ಯುನೆಸ್ಕೋ ಯಾವ ರಾಜ್ಯದ ಪಾರಂಪರಿಕ ಗಾರ್ಬಾ ನೃತ್ಯವನ್ನು ಸಾಂಸ್ಕೃತಿಕ ವಿರಾಸತ್ ಪಟ್ಟಿಯಲ್ಲಿ ಸೂಚಿಯಲ್ಲಿ ಸೇರ್ಪಡೆ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಗುಜರಾತ್ ರಾಜ್ಯದ ಗಾರ್ಬಾ ನೃತ್ಯವನ್ನು ಯುನೆಸ್ಕೋ ಸಾಂಸ್ಕೃತಿಕ ವಿರಾಸತ್ ಸೂಚಿಯಲ್ಲಿ ಸೇರ್ಪಡೆ ಮಾಡಿದೆ. ಇದು ಭಾರತದ ಒಟ್ಟಾರೆ ಹದಿನೈದನೇ ವಿರಾಸತ್ ಸೇರ್ಪಡೆ ಆಗಿರೋದು. ಈ ಯುನೆಸ್ಕೋ ಮೀಟ್ ಇದೆಯಲ್ಲ, ಇದು ಯುನೆಸ್ಕೋ ದಕ್ಷಿಣ ಆಫ್ರಿಕಾದ ಬೋಟ್ಸ್ವಾನದಲ್ಲಿ ಸಭೆಯನ್ನು ನಡೆಸಿ ಈ ಗಾರ್ಬಾ ನೃತ್ಯವನ್ನು ಸಾಂಸ್ಕೃತಿಕ ವಿರಾಸತ್ನಲ್ಲಿ ಈ ಸೂಚಿಯಲ್ಲಿ, ಈ ಪಟ್ಟಿಯಲ್ಲಿ ಸೇರಿಸೋದಕ್ಕೆ ತೀರ್ಮಾನಿಸ ತೀರ್ಮಾನವನ್ನು ತೆಗೆದುಕೊಳ್ತು. ಯುನೆಸ್ಕೋ ಭಾರತದ ಕೆಳಗಿನ ಯಾವ ನಗರವನ್ನು ಭಾರತದ ಮೊದಲ ಸಾಹಿತ್ಯ ನಗರ ಅಂತೇಳಿ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ Kozhikode. Option B is the right answer. Kerala ರಾಜ್ಯದ ಕೋಜಿಕೋಡನ್ನು ಯುನೆಸ್ಕೋ ಭಾರತದ ಮೊದಲ ಸಾಹಿತ್ಯ ನಗರ ಅಂತೇಳಿ ಘೋಷಣೆ ಮಾಡಿದೆ. ಈ ಸಾಹಿತ್ಯ ನಗರ ಅಂದರೆ ಏನು ಕೇಳಿದ್ರೆ, ಒಟ್ಟಾರೆಯಾಗಿ ಈ ನಗರದಲ್ಲಿರುವಂತಹ ನೀತಿಯನ್ನು, ಸಂಸ್ಕೃತಿ ಮತ್ತಿತರ ವಿಷಯಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಭಾರತದ ಮೊದಲ ಸಾಹಿತ್ಯ ನಗರ ಅಂತೇಳಿ ಘೋಷಣೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಮೂವತ್ತ್ಮೂರನೇ ವ್ಯಾಸ ಸಮ್ಮಾನ್ ಪುರಸ್ಕೃತರು ಯಾರು? Very important question. ಸರಿಯಾದ ಉತ್ತರ ಪುಷ್ಪ ಭಾರತಿ. ಪುಷ್ಪ ಭಾರತಿಯವರ ಯಾದೇ ಯಾದೇ ಅವ್ರ ಯಾದೇ ಎನ್ನುವಂಥ ಸಂಗ್ರಹಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ವ್ಯಾಸ ಸಮ್ಮಾನ್ ಅವಾರ್ಡ್ ಆಯಿತು. ಇವರ ಯಾದೇ ಯಾದೇ ಓರ್ ಯಾದೇ ಎನ್ನುವಂತಹ ಔರ್ ಯಾದೆ ಅನ್ನುವಂಥ ಒಂದು ಸಂಗ್ರಹಕ್ಕೆ ಈ ಒಂದು ವ್ಯಾಸ ಸಮ್ಮಾನ್ ಅವಾರ್ಡ್ ಆಯಿತು. ಪ್ರಪಂಚದ ಅತ್ಯಂತ ದೊಡ್ಡ ಕನ್ವೆನ್ಷನ್ ಸೆಂಟರ್ ಯಶೋಭೂಮಿ ಕನ್ವೆನ್ಷನ್ಸ್ ಅನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ನವದೆಹಲಿಯ ದ್ವಾರಕಾದಲ್ಲಿ ಉದ್ಘಾಟನೆ ಮಾಡಲಾಯಿತು. ನವದೆಹಲಿಯ ದ್ವಾರಕಾ ನಗರದಲ್ಲಿ ಯಶೋಭೂಮಿ ಕನ್ವೆನ್ಷನ್ಸ್ ಅನ್ನು ಉದ್ಘಾಟನೆ ಮಾಡಲಾಯಿತು. ಇದನ್ನು ಉದ್ಘಾಟನೆ ಮಾಡಿದ್ದು ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು. ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂ ಇದಕ್ಕೆ ಸೇರಿದ ಭಾರತದ ಮೊದಲ ನಗರ ಯಾವುದು? ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಂ ಇದಕ್ಕೆ ಸೇರಿದ ಭಾರತದ ಮೊದಲ ನಗರ ಬೆಂಗಳೂರು. Option C is the right answer. Bengaluru ಸೇರ್ತು. ಇದು ಪ್ರಪಂಚದ ಒಟ್ಟಾರೆ ನಲವತ್ತೊಂದನೇ ಸಿಟಿ ಆಗಿದೆ. ಅಂದರೆ ವರ್ಲ್ಡ್ ಸಿಟೀಸ್ ಕಲ್ಚರ್ ಫೋರಮ್ಗೆ ಸೇರಿದ ಪ್ರಪಂಚದ ನಲವತ್ತೊಂದನೇ ನಗರ ಬೆಂಗಳೂರು. ಭಾರತದ ಹೊರಗೆ ಪ್ರಪಂಚದ ಅತ್ಯಂತ ದೊಡ್ಡ ಹಿಂದೂ ದೇವಾಲಯವಾದಂತಹ ಸ್ವಾಮಿನಾರಾಯಣ ಅಕ್ಷರಧಾಮ ಈ ಮಂದಿರವನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಇದು ಪ್ರಪಂಚದ ಹೊರಗೆ ಇರುವಂಥ ಭಾರತದ ಅತ್ಯಂತ ಪ್ರಪಂಚದ ಹೊರಗೆ ಇರುವಂತಹ ಪ್ರಪಂಚದ ಭಾರತ ಹೊರಗೆ ಇರುವಂತಹ ಪ್ರಪಂಚದ ಅತ್ಯಂತ ದೊಡ್ಡ ಹಿಂದೂ ದೇವಾಲಯ. ಸೊ ಇದನ್ನು ನ್ಯೂ ಜೆರ್ಸಿಯಲ್ಲಿ, ಅಮೆರಿಕದ ಯು ಎಸ್ ಎನ ನ್ಯೂ ಜೆರ್ಸಿಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದು ಒಟ್ಟಾರೆ ನೂರ ಎಂಬತ್ಮೂರು ಎಕರೆಯಲ್ಲಿ ಇರುವಂಥದ್ದು, ಒನ್ ಏಯ್ಟಿ ತ್ರೀ ಏಕರ್ಸ್ ಇಷ್ಟು ವಿಸ್ತೀರ್ಣವಾಗಿ ಇರುವಂತಹ ಒಂದು ಮಂದಿರವಾಗಿದೆ. ಇದನ್ನು ಮಾರ್ಬಲ್ ಮತ್ತು ಗ್ರಾನೈಟ್ ಮತ್ತು ಲೈಮ್ ಸ್ಟೋನ್ ಮತ್ತು ಪಿಂಕ್ ಸ್ಯಾಂಡ್ ಸ್ಟೋನ್ ಈ ಒಂದು ಸ್ಟೋನ್ಗಳ ಮೂಲಕ ನಿರ್ಮಾಣ ಮಾಡಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವ ರಾಜ್ಯದಲ್ಲಿ ಸಮ್ಮಕ್ಕ ಸಾರಕ್ಕ ಟ್ರೈಬಲ್ ಯೂನಿವರ್ಸಿಟಿ ಸಮ್ಮಕ್ಕ ಸಾರಕ್ಕ ಟ್ರೈಬಲ್ ಯೂನಿವರ್ಸಿಟಿಯನ್ನು ಘೋಷಣೆ ಮಾಡಿದ್ರು? ಸರಿಯಾದ ಉತ್ತರ ತೆಲಂಗಾಣ. Option A is the right answer. ಈ ಸಮ್ಮಕ್ಕ ಸಾರಕ್ಕ ಟ್ರೈಬಲ್ ಯೂನಿವರ್ಸಿಟಿಯ ಮೂಲಕ ಆದಿವಾಸಿಗಳ ಬಗೆಗಿನ ಕಂಪ್ಲೀಟ್ ಆಗಿರುವಂಥ ಕಲ್ಚರ್, ಸಂಸ್ಕೃತಿಯ ಅಧ್ಯಯನವನ್ನು ನಡೆಸಲಾಗುತ್ತೆ. ಭಾರತದ ನಲವತ್ತ ಒಂದನೇ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಯಾವುದು? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳದಲ್ಲಿರುವಂಥ ಶಾಂತಿನಿಕೇತನ್. ಪಶ್ಚಿಮ ಬಂಗಾಳ ರಾಜ್ಯದ ಕಲ್ಕತ್ತಾ ಸಮೀಪದ ಶಾಂತಿನಿಕೇತನ್, ಟಾಗೂರರ ಏನು ಫೇಮಸ್ ಆಗಿರುವಂಥ ಏನು ಶಾಲೆ ಇದೆ, ಟಾಗೂರವರ ವಿಶ್ವಪ್ರಸಿದ್ಧ ಶಾಲೆಯಾದಂತಹ ಶಾಂತಿನಿಕೇತನವನ್ನು ಭಾರತದ ನಲವತ್ತೊಂದನೇ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ, ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತೇಳಿ ಗುರುತಿಸಲಾಯಿತು.
ಯಾವ ಸ್ಥಳದಲ್ಲಿ ಭಗವಾನ್ ಶಿವನ ಥೀಮ್ ಇರುವಂತಹ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಅನ್ನು ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ವಾರಣಾಸಿಯಲ್ಲಿ. Option B is the right answer. ಭಾರತದ ಮೊದಲ ವೈದಿಕ ಥೀಮ್ ಪಾರ್ಕ್ ವೇದವನ ಪಾರ್ಕ್, ಇದರ ಹೆಸರು ವೇದವನ ಪಾರ್ಕ್, ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದ ನೋಯ್ಡಾದಲ್ಲಿ, ಯು ಪಿ ಅಥವಾ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಈ ವೇದವನ ಪಾರ್ಕನ್ನು ಉದ್ಘಾಟನೆ ಮಾಡಲಾಯಿತು. ಸೊ ಇದರ ಬಗ್ಗೆ ಇರುವಂಥ ಒಂದು ವಿಶೇಷ ಮಾಹಿತಿ ಏನು ಕೇಳಿದ್ರೆ, ಇಲ್ಲಿ ಈ ವೇದವನ ಪಾರ್ಕಲ್ಲಿ ಪ್ರತಿ ವೇದದ ಬೇರೆ ಬೇರೆ ಭಾಗವನ್ನು ಮಾಡಿ, ಅಂದರೆ ಪ್ರತಿ ವೇದ ವೇದ ಪ್ರತ್ಯೇಕವಾದಂಥ ಒಂದು ವಿಂಗನ್ನು ಮಾಡಿ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡಲಾಗುತ್ತೆ. ಯಾವ ರಾಜ್ಯವು ಭಾರತದ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಕುಯಿ ಎನ್ನುವಂಥ ಭಾಷೆಯನ್ನು ಸೇರಿಸಲು ತೀರ್ಮಾನವನ್ನು ಮಾಡಿದೆ? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯ. Option B is the right answer. ಇನ್ನು ಭಾರತದ ಎಂಟನೇ ಅನುಸೂಚಿಯಲ್ಲಿ, ಎಂಟನೇ ಅನುಸೂಚಿ ಭಾರತದ ಅಧಿಕೃತ ಭಾಷೆಗಳಿಗೆ ಸಂಬಂಧಪಟ್ಟಿದ್ದು, ಭಾರತದ ಎಂಟನೇ ಅನುಸೂಚಿಯಲ್ಲಿ ಪ್ರಸ್ತುತ ಅನುಸೂಚಿಯಲ್ಲಿ ಪ್ರಸ್ತುತ ಇಪ್ಪತ್ತೆರಡು ಭಾಷೆಗಳಿವೆ. ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಭಾರತದ ಮೊದಲ ಏರ್ ಫೋರ್ಸ್ ಹೆರಿಟೇಜ್ ಸೆಂಟರ್ ಅನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಏರ್ ಫೋರ್ಸ್ ಹೆರಿಟೇಜ್ ಸೆಂಟರ್ನ ಎಲ್ಲಿ ಉದ್ಘಾಟಿಸಿದ್ರು? ಸರಿಯಾದ ಉತ್ತರ ಚಂಡೀಗಢದಲ್ಲಿ. Option B is the right answer. ಮೂವತ್ತೇಳನೇ ರಾಷ್ಟ್ರೀಯ ಕ್ರೀಡೆಗಳಲ್ಲಿ ಸೇರಿಸಲಾದ ಘತಕ ಮಾರ್ಷಲ್ ಆರ್ಟ್ ಇದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು? ಆಕ್ಚುಲಿ ಘತಕ ಮಾರ್ಷಲ್ ಆರ್ಟನ್ನ ವೆರಿ ಫಸ್ಟ್ ಟೈಮ್ ಮೂವತ್ತೇಳನೇ ನ್ಯಾಷನಲ್ ಗೇಮ್ಸ್ ಅಲ್ಲಿ ರಾಷ್ಟ್ರೀಯ ಕ್ರೀಡೆಗಳಲ್ಲಿ ಸೇರಿಸಲಾಯಿತು. ಇದು ಯಾವ ರಾಜ್ಯದಲ್ಲಿ ಕೇಳಿದರೆ ಸರಿಯಾದ ಉತ್ತರ ಇದು ಪಂಜಾಬ್ ರಾಜ್ಯದ್ದು. ಭಾರತದ ಅತ್ಯಂತ ಎತ್ತರವಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಎಲ್ಲಿ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಹೈದರಾಬಾದ್ನಲ್ಲಿ ಅನಾವರಣ ಮಾಡಲಾಯಿತು. ಇದು ಒಟ್ಟಾರೆ ನೂರ ಇಪ್ಪತ್ತೈದು ಅಡಿ ಎತ್ತರದ ಅಡಿ ಎತ್ತರ ಇರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತ್ಯಂತ ಎತ್ತರವಾದ ಪ್ರತಿಮೆಯಾಗಿದೆ. ಪ್ರಪಂಚದ ಅತ್ಯಂತ ದೊಡ್ಡ ರಾಮಾಯಣ ಮಂದಿರವನ್ನು ಎಲ್ಲಿ ನಿರ್ಮಾಣ ಮಾಡಲಾಗುತ್ತೆ, ನಿರ್ಮಿಸಲಾಗ್ತಾ ಇದೆ? ಸರಿಯಾದ ಉತ್ತರ ರಾಮಾಯಣ ಮಂದಿರ ಇದು ಚಂಪಾರಣ್, ಬಿಹಾರದ ಚಂಪಾರಣ್ನಲ್ಲಿ. ಬಿಹಾರದ ಚಂಪಾರಣ್ನಲ್ಲಿ ವಿಶ್ವದ ಅತ್ಯಂತ ಎತ್ತರವಾದ ಅತ್ಯಂತ ದೊಡ್ಡ ರಾಮಾಯಣ ಮಂದಿರ ನಿರ್ಮಾಣ ಮಾಡಲಾಗ್ತಾ ಇದೆ. ಇದಕ್ಕೆ ಇನ್ನೂರ ಐವತ್ತು ಟನ್ ಮಹಾಬಲಿಪುರಂ ಗ್ರಾನೈಟ್ ಅನ್ನು ಬಳಕೆ ಮಾಡಲಾಗುತ್ತೆ. ಇನ್ನೂರ ಐವತ್ತು ಟನ್ ಮತ್ತು ಇದು ಎರಡು ಸಾವಿರದ ಇಪ್ಪತ್ತೈದರಷ್ಟೊತ್ತಿಗೆ ಕಂಪ್ಲೀಟ್ ಆಗುತ್ತೆ.
ಭಾರತದ ನೂತನ ಸಂಸದ ಭವನದಲ್ಲಿ ಲೋಕಸಭಾ ಅಧ್ಯಕ್ಷರ ಕುರ್ಚಿಯ ಪಕ್ಕದಲ್ಲಿ ಏನನ್ನು ಇಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಸೆಂಗೋಲನ್ನು ಇಡಲಾಯಿತು. ಈ ಸೆಂಗೋಲ್ ಅನ್ನೋದಿದೆಯಲ್ಲ, ಇದು ರಾಜದಂಡ. ಈ ಸೆಂಗೋಲ್ ಇದೆಯಲ್ಲ, ಈ ಸೆಂಗೋಲ್ ಚೋಳರ ಕಾಲದ್ದು ಅಂತೇಳಿ ನಂಬಲಾಗುತ್ತೆ. ಕೇಳ್ತಾರೆ, ಏನಂತ ಕೇಳ್ತಾರೆ ಕೇಳಿದ್ರೆ, ನೂತನ ಸಂಸದ ಭವನದಲ್ಲಿ ಅಧ್ಯಕ್ಷರ ಕುರ್ಚಿಯ ಪಕ್ಕದಲ್ಲಿ, ಆಸನದ ಪಕ್ಕದಲ್ಲಿ ಇರಿಸಲಾದಂಥ ಸೆಂಗೋಲ್ ಯಾವ ಅರಸರ ಕಾಲದ್ದು ಅಂತ ಕೇಳ್ತಾರೆ. ಚೋಳರು ಅಂತೇಳಿ ಗೊತ್ತಿರಲಿ. ಯುಗೆ ಯುಗೇನ್ ಎಂಬ ಹೆಸರಿನ ರಾಷ್ಟ್ರೀಯ ಸಂಗ್ರಹಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ ಸ್ಥಾಪಿಸಲಾಯಿತು. Option B is the right answer. ಇಲ್ಲಿ ಭಾರತದ ಐದು ಸಾವಿರ ವರ್ಷಗಳ ಹಿಂದಿನ ಭಾರತದ ವಿಶಿಷ್ಟ ವಸ್ತುಗಳ ಸಂಗ್ರಹಾಲಯವನ್ನು ಮಾಡಲಾಗಿದೆ. ಒಟ್ಟು ಐದು ಸಾವಿರ ವರ್ಷಗಳ ಹಿಂದಿನ ವಸ್ತುಗಳ ಸಂಗ್ರಹ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಐವತ್ತೇಳನೇ ಜ್ಞಾನಪೀಠ ಪುರಸ್ಕೃತ ವಿಜೇತರು ಯಾರು? Very very important question. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕೊಡ ಕೊಟ್ಟಂತಹ ಐವತ್ತೇಳನೇ ಜ್ಞಾನಪೀಠ ಪುರಸ್ಕಾರದ ವಿಜೇತರು ಯಾರು ಕೇಳಿದ್ರೆ Damodar Mauzo. Option A is the right answer. ಈ ದಾಮೋದರ ಮೌಜೋ ಇದಾರಲ್ಲ, ಇವರಿಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಐವತ್ತೇಳನೇ ಜ್ಞಾನಪೀಠ ಪುರಸ್ಕಾರ ಸಿಕ್ತು. ಇವರು ಗೋವಾದ ಒಬ್ಬ ಕೃತಿಕಾರ, ಗೋವಾ ರಾಜ್ಯಕ್ಕೆ ಸಂಬಂಧಪಟ್ಟವರು. ಇವರು ಅತ್ಯಂತ ಹೆಚ್ಚು ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ವಿಶ್ವದ ಅತ್ಯಂತ ದೊಡ್ಡ ಹರಪ್ಪ ಸಂಸ್ಕೃತಿ ಸಂಗ್ರಹಾಲಯವನ್ನು ಎಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ರಾಖಿಗಡಿ, ಹರಿಯಾಣದ ಹರಿಯಾಣದ ರಾಖಿಗಡಿಯಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಹರಪ್ಪ ಸಂಸ್ಕೃತಿ ಸಂಗ್ರಹಾಲಯವನ್ನು ಸ್ಥಾಪಿಸಲಾಗ್ತಾ ಇದೆ ರಾಖಿಗಡಿಯಲ್ಲಿ. ಇದು ಐದು ಸಾವಿರ ವರ್ಷಗಳ ಹಿಂದಿನ ಸಿಂಧೂ ಕಲಾಕೃತಿಗಳ ಸಂಗ್ರಹ ಮಾಡಲಾಗುತ್ತೆ. ಯುಗೆ ಯುಗೆ ಎಂಬ ಹೆಸರಿನ ರಾಷ್ಟ್ರೀಯ ಸಂಗ್ರಹಾಲಯ ಎಲ್ಲಿ ಸ್ಥಾಪಿಸಲಾಗುವುದು? ಸರಿಯಾದ ಉತ್ತರ ನವದೆಹಲಿ. Option B is the right answer. ಪ್ರಪಂಚದ ಮೊದಲ ತ್ರೀ ಡಿ ಪ್ರಿಂಟರ್ ಟೆಂಪಲ್ ಯಾವ ರಾಜ್ಯದಲ್ಲಿ ಕಟ್ಟಲಾಗ್ತಾ ಇದೆ? World's first three D printer temple, three D printer ಮಂದಿರ, ಇದನ್ನು ತೆಲಂಗಾಣದಲ್ಲಿ ಕಟ್ಟಿಸಲಾಗ್ತಾ ಇದೆ. Option D is the right answer. Hornbill festival ಇದನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿ ಉತ್ತರ ನಾಗಾಲ್ಯಾಂಡಲ್ಲಿ ಆಚರಿಸಲಾಯಿತು ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನ. ಇನ್ನು ಈ ಫೆಸ್ಟಿವಲ್ಗಳಿಗೆ ರಿಲೇಟೆಡ್ ಆಗಿರುವಂಥ ಎರಡು ಇಂಪಾರ್ಟೆಂಟ್ ಅಂಶ ಇದೆ. ಮೇರಾ ಹೋಜೋಂಗ ಉತ್ಸವ ಇದೆಯಲ್ಲ, ಇದು ಮಣಿಪುರದಲ್ಲಿ ಆಚರಣೆ ಮಾಡಲಾಗುತ್ತೆ. ಇನ್ನು ಜಗನ್ನಾಥ ಪುರಿ ರಥಯಾತ್ರಾ ಉತ್ಸವವನ್ನು ಒಡಿಸ್ಸಾದಲ್ಲಿ ಆಚರಣೆ ಮಾಡಲಾಗುತ್ತೆ.
ಯಾವ ರಾಜ್ಯದ ದೊರೋಡೋ ಗ್ರಾಮಕ್ಕೆ Best Tourism Village two thousand twenty three ಈ ಅವಾರ್ಡ್ ದೊರಕಿತು? ಸರಿಯಾದ ಉತ್ತರ ಗುಜರಾತ್ ರಾಜ್ಯದ ದೊರೋಡೋ ಗ್ರಾಮ. Option B is the right answer. ಗುಜರಾತ್ನ ದೊರೋಡೋ ಗ್ರಾಮ. ಇದನ್ನ ಈ ಅವಾರ್ಡ್ ಕೊಟ್ಟಿದ್ದು United Nations World Tourism Organisation, U N W T O ಕೊಡ್ತು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಆದಿವಾಸಿಗಳ ಕಲ್ಯಾಣಕ್ಕಾಗಿ ಯಾವ ಅಭಿಯಾನವನ್ನು ಅನುಮೋದನೆ ಮಾಡಲಾಯಿತು? ಸರಿಯಾದ ಉತ್ತರ P M Janman. Option A is the right answer, P M Janman. ಇದನ್ನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಹದಿನೈದನೇ ನವೆಂಬರ್ ಅಂದು ಹದಿನೈದನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರಂದು ಅನುಮೋದನೆ ಮಾಡಿದರು. ಯಾಕೆ ಹದಿನೈದನೇ ನವೆಂಬರ್ನಲ್ಲಿ ಈ ಒಂದು ಆ, ಅಭಿಯಾನವನ್ನು ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ, ಈ ಒಂದು ಹದಿನೈದನೇ ನವೆಂಬರ್ ದಿನವನ್ನು ಜನಜಾತಿಯ ಗೌರವ ದಿವಸ ಅಂತೇಳಿ ಕರೆಯಲಾಗುತ್ತೆ. ಯಾವ ರಾಜ್ಯದ ಕರಕುಶಲ ಕಲೆಯಾದ ದಿಂಡೋರಿಯಾ ಗೊಂಡ್ ಪೇಂಟಿಂಗ್, ಈ ಒಂದು ಪೇಂಟಿಂಗ್ ಜಿ ಐ ಟ್ಯಾಗ್ ಅನ್ನು ಪಡ್ಕೊಡ್ತು? ಸರಿಯಾದ ಉತ್ತರ ಮಧ್ಯಪ್ರದೇಶ ರಾಜ್ಯದ ಇದೊಂದು ಕರಕುಶಲ ಕಲೆ ದಿಂಡೋರಿಯಾ ಗೋಂಡ್ ಪೇಂಟಿಂಗ್. ಕೇಂದ್ರೀಯ ಗೃಹ ಮಂತ್ರಿ ಅಮಿತ್ ಶಾ ಅವರು ಖಾದಿ ಮಾಟಿಕಾಲಾ ಮಹೋತ್ಸವವನ್ನು ಎಲ್ಲಿ ಉದ್ಘಾಟನೆ ಮಾಡಿದರು? ಸರಿಯಾದ ಉತ್ತರ ಅಹಮದಾಬಾದ್. Option is the right answer. ಇದು ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಇದನ್ನ ಮಾಡಿರುವಂಥದ್ದು. ನಮ್ಮ ಕಂಬಳ, ಈ ವಿಶ್ವಪ್ರಸಿದ್ಧ ಕಂಬಳವನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಇತ್ತೀಚೆಗೆ ಬೆಂಗಳೂರಲ್ಲಿ ಈ ನಮ್ಮ ಕಂಬಳವನ್ನು ಆಯೋಜನೆ ಮಾಡಲಾಗಿತ್ತು. ಗಿನ್ನಿಸ್ ಪುಸ್ತಕದಲ್ಲಿ ದಾಖಲಾದ ಅಯೋಧ್ಯ ದೀಪೋತ್ಸವದಲ್ಲಿ ಎಷ್ಟು ದೀಪಗಳನ್ನು ಬೆಳಗಿಸಲಾಗಿತ್ತು? ಸರಿಯಾದ ಉತ್ತರ ಇಪ್ಪತ್ತೆರಡು ಲಕ್ಷ ಇಪ್ಪತ್ತ್ಮೂರು ಸಾವಿರ ದೀಪಗಳನ್ನು ಬೆಳಗಿಸಲಾಗಿತ್ತು. ಇದು ಗಿನ್ನಿಸ್ ಬುಕ್ ಆಫ್ ಅವಾರ್ಡ್ಸ್ಗೆ ಸೇರ್ತು. ಈ ವಿಡಿಯೋದ ಕೊನೆಯ ಪ್ರಶ್ನೆ ಇರ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಸಾಲಿನಲ್ಲಿ ಗಂಗಾ ಉತ್ಸವ ಏಳನೇ ಸಂಸ್ಕರಣೆಯನ್ನು ಎಲ್ಲಿ ಆಚರಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ವಾರಣಾಸಿ, ನವದೆಹಲಿ, ಪಾಟ್ನಾ, ಋಷಿಕೇಶ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋದ ಮುಂದಿನ ಪಾರ್ಟನ್ನು ಮುಂದಿನ ವಿಡಿಯೋದಲ್ಲಿ ಉಳಿದಿರುವಂತಹ ಮೂವತ್ತು ಪ್ರಶ್ನೆಗಳನ್ನು ನೋಡೋಣ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.